ಹಲೋ ಸ್ನೇಹಿತರೆ, welcome back R K Tech Lingasaguru YouTube channel. ಈ ಒಂದು ವಿಡಿಯೋ ಮಾಡೋದಕ್ಕೆ ರೀಸನ್ ಏನಪ್ಪ ಅಂದರೆ, ಎಲ್ಲ ಗೃಹಲಕ್ಷ್ಮಿಯರಿಗೂ ಸಹ ಆಸೆಯನ್ನು ಹುಟ್ಟಿಸ್ತಾ ಇದ್ದಾರೆ. ಅಂದರೆ ಈಗ ಹದಿನಾರನೇ ಕಂತಿನ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಕೆಲವೊಂದು ಸುಳ್ಳು ಸುದ್ದಿಗಳನ್ನು ಜನರಿಗೆ ನೀಡ್ತಾ ಇದ್ದಾರೆ. ಸೊ ಎಲ್ಲ ಗೃಹಲಕ್ಷ್ಮಿಯರು ಸಹ ಈ ಒಂದು ಸುದ್ದಿ ಕೇಳಿ ನಮ್ದು ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಬ್ಯಾಂಕಿಗೆ ಹೋಗೋದಾಗಿರ್ಬೋದು, ನಿಮ್ಮದು D B T status check ಮಾಡ್ತಿರೋದಾಗಿರ್ಬೋದು, ಬೇರೆಯವ್ರಿಗೆ ಬಂದಿದೆಯೇನೋ ನನಗೆ ಬಂದಿಲ್ವೇನೋ ಆ ಥರ ಗೊಂದಲದ ವಾತಾವರಣವನ್ನು ಸೃಷ್ಟಿಸ್ತಾ ಇದ್ದಾರೆ. ಸೊ ಮನಸ್ಸು ಈ ಥರ ಸುಳ್ಳು ಮಾಹಿತಿಯನ್ನು ನೀಡಿ ಅವರಿಗೆ ಗೊಂದಲಮಯ ವಾತಾವರಣವನ್ನು ಕ್ರಿಯೇಟ್ ಮಾಡೋದು ಬೇಡ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ ಅಂತ ದಿನಾಲೂ ಇದೇ ಥರ ಬ್ರೇಕಿಂಗ್ ನ್ಯೂಸು, ಭರ್ಜರಿ ನ್ಯೂಸು ಅಂತ ಹೇಳ್ಕೊಡ್ತಾ ಇದ್ದಾರೆ. ಸೊ ಅದು ಇನ್ನೂ ನಿಮ್ದು ಏನಿದು ನಿಮ್ಮ ಖಾತೆಗೆ ಅಮೌಂಟ್ ಇನ್ನೂ ಜಮಾ ಆಗಿಲ್ಲ. ಡಿಸೆಂಬರ್ ಒಳಗಡೆ ಆಗ್ಬೋದು, ಇಲ್ಲ ಅಂದರೆ ಜಾನ್ ಫಸ್ಟಿಗೆ ನಿಮ್ಮ ಖಾತೆಗೆ ಅಮೌಂಟ್ ಬೀಳ್ಬೋದು. ಹದಿನೈದನೇ ಕಂತು ಬಿದ್ದಿಲ್ಲ ಅಂದರೆ ನೆಕ್ಸ್ಟ್ ಈಗ ಬರ್ಬೋದು, ಇನ್ನು ಈ ಡಿಸೆಂಬರ್ ತರ್ಟಿ ಫಸ್ಟ್ ಒಳಗಡೆ ಹದಿನೈದನೇ ಕಂತು ಬರ್ಬೋದು. ಹದಿನೈದನೇ ಕಂತು ಬಂದಿಲ್ಲ ಅಂದರೆ ಹದಿನೈದು ಹದಿನಾರನೇ ಕಂತು ಒಟ್ಟಿಗೆ ಬರುತ್ತೆ. ಒಂದು ವೇಳೆ ನಿಮ್ಗೆ ಹದಿನೈದನೇ ಕಂತು ಬಂದಿದೆ ಅಂತ ಹೇಳಿದರೆ ಹದಿನಾರನೇ ಕಂತಷ್ಟೇ ನಿಮ್ಮ ಖಾತೆಗೆ ಜಮಾ ಮಾಡ್ತಾರೆ. ಸೊ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಯೂಟ್ಯೂಬ್ ಚಾನಲಲ್ಲಾಗಿರ್ಬೋದು, ಬೇರೆ ಬೇರೆ ಕಡೆಯಲ್ಲೆಲ್ಲ ಇವತ್ತು ನಮಗೆ ಜಮಾ ಆಗಿದೆ, ನಿಮಗೆ ಜಮಾ ಅಂತ ಆಗಿದೆ ಅಂತ ಕೆಲವರು ಲೈವಲ್ಲೇ ತೋರಿಸ್ತಾ ಇದ್ದಾರೆ. ಬಟ್ ಅದು ಸುಳ್ಳು ಸುದ್ದಿ. ಇನ್ನೂ ಯಾವುದೇ ಥರ ಹದಿನಾರನೇ ಕಂತಿನ ಅಮೌಂಟು ಯಾರ ಖಾತೆಗೂ ಸಹ ಜಮಾ ಆಗಿಲ್ಲ. ಸೊ ಇಷ್ಟು ಜಿಲ್ಲೆಗಳಿಗೆ ಬಂತು, ಅಷ್ಟು ಜಿಲ್ಲೆಗಳಿಗೆ ಬಂತು ಅಂತ ನಾವು ನೋಡ್ತಾ ಇದ್ದೀವಿ, ರಿಪೋರ್ಟ್ಗಳನ್ನ ನೋಡ್ತಾ ಇದ್ದೀವಿ, ಈ ಜಿಲ್ಲೆಗಳಿಗೆ ಇವತ್ತು ಬಿಡುಗಡೆ ಆಗುತ್ತೆ ಅಂತ. ಇನ್ನೂ ಯಾವುದೇ ಥರದ ಜಿಲ್ಲೆಗಳಿಗೂ ಹದಿನಾರನೇ ಕಂತಿನ ಅಮೌಂಟು ಬಿಡುಗಡೆ ಆಗಿಲ್ಲ. ಆದರೆ ಒಂದು ವೇಳೆ ಎಲ್ಲರಿಗೂ ಸಹ ಒಂದೇ ಟೈಮ್ ಬಿಡುಗಡೆ ಆಗುತ್ತೆ. ಅದು ಬಿಡುಗಡೆ ಮಾಡೋಕ್ಕೆ ನೋಡಿದಾಗ ಕೆಲವೊಂದು ಜಿಲ್ಲೆಗಳ ಹೆಸರನ್ನು ತೋರಿಸಿಲ್ಲ. ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಕೆಲವೊಂದು ಜಿಲ್ಲೆಗಳ ಹೆಸರು ತೋರಿಸದೇ ಇರುವ ಕಾರಣಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಓಲ್ಡಲ್ಲಿ ಇಟ್ಟಿದ್ದಾರೆ. ನೋಡೋಣ, ಅದೆಲ್ಲ ಟೆಕ್ನಿಕಲ್ ಇಶ್ಯೂ ಸಾಲ್ವ್ ಆದಮೇಲೆ ಎಲ್ಲರ ಖಾತೆಗೂ ಸಹ ಒಂದೇ ಟೈಮ್ ಜಮಾ ಮಾಡೋಣ ಅಂತ. ಸೊ ನನ್ನ ಖಾತೆಗೆ ಏನಾದರೂ ಅಮೌಂಟ್ ಬಂದರೆ ನಾನು ಆವಾಗ ನಿಮಗೆ ಲೈವಲ್ಲಿ ವಿಡಿಯೋ ತೋರಿಸ್ತೀನಿ, ನನಗೆ ಎಷ್ಟು ಜಮಾ ಆಗಿದೆ ಎಷ್ಟಿಲ್ಲ ಅಂತ. ನನಗೆ ಹದಿನೈದನೇ ಕಂತಿನ ಅಮೌಂಟ್ ಬಂದಿದೆ, ಹದಿನಾರನೇ ಕಂತಿನ ಅಮೌಂಟ್ ಬರಬೇಕಿದೆ. ಸೊ ಅದು ಬಂದಾಗ ನಾನು ಲೈವಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಇವತ್ತು ನನಗೆ ಬಂದಿದೆ ಅಂತ. ನೀವು ಈ ಥರ ಸುಳ್ಳು ಸುದ್ದಿ ಹೇಳ ಹೇಳ್ತಾ ಇರೋದಕ್ಕೆ ನೀವು ನಿಮ್ಮ ಪದೇ ಪದೇ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡೋದು ಈ ಥರ ಮಾಡೋದ್ರಿಂದ ನಿಮಗೆ ಗೊಂದಲ ಸೃಷ್ಟಿಸುತ್ತೆ ಮತ್ತು ನಿಮ್ಮ ಟೈಮ್ನು ವೇಸ್ಟ್ ಮಾಡ್ಕೋಬೇಡಿ. ಆಗುತ್ತೆ, ಅವರು ಜಮಾ ಮಾಡ್ತೀವಿ ಅಂದಮೇಲೆ ಡಿಸೆಂಬರ್ ತರ್ಟಿ ಫಸ್ಟ್ವರೆಗೂ ನೋಡಿ, ಜಾನ್ ಫಸ್ಟ್ಗೂ ವೇಟ್ ಮಾಡಿ ನೋಡಿ. ಅವ್ರು ಜಮಾ ಮಾಡ್ತೀವಿ ಅಂದಮೇಲೆ ಮಾಡೇ ಮಾಡ್ತಾರೆ. ನಾವು ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ದಿನ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡೋದು, ನಾವು ಬೇರೆಯವ್ರಿಗೆ ಬಂದಿದೆಯೇನೋ ನಮಗೆ ಬಂದಿಲ್ವೇನೋ ಅಂತ ಯೋಚನೆ ಮಾಡೋದು ತಪ್ಪಾಗುತ್ತೆ. ಹದಿನಾರನೇ ಕಂತಿನ ಹಣ ಅಥವಾ ನಿಮ್ದು ಪೆಂಡಿಂಗ್, ನಿಮ್ದು ಎಷ್ಟು ಪೆಂಡಿಂಗ್ ಇದಾವೆ ನೋಡಿ ಅಮೌಂಟು, ಹತ್ತನೇ ಕಂತಿಂದಾಗಿರ್ಬೋದು, ಒಂಬತ್ತನೇ ಕಂತಾಗಿರ್ಬೋದು, ಸೊ ಆ್ಯಂಡ್ ಸೊ ಎಷ್ಟು ಕಂತಿನ ಪೆಂಡಿಂಗ್ ಇದಾವೆ ನೋಡಿರಿ ಅಮೌಂಟು, ಅವೆಲ್ಲವೂ ಸಹ ನಿಮ್ಮ ಖಾತೆಗೆ ಜಾನ್ ಫಸ್ಟ್ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಜಮಾ ಮಾಡ್ತಾರೆ. ಯಾಕಂದರೆ ನೆಕ್ಸ್ಟ್ ಅವ್ರದ್ದು ಹೊಸ ರೂಲ್ಸ್ ಇದಾವಲ್ಲ, ಅವನ್ನ ಫಾಲೋ ಮಾಡಬೇಕು. ಸೊ ಯಾರ್ಯಾರ್ದು ರೇಷನ್ ಕಾರ್ಡೆಲ್ಲ ರದ್ದಾಗಿದೆ ಅವ್ರದ್ದೆಲ್ಲರದ್ದು ತೆಗ್ದಾಕಿ ಇರೋ ಅಷ್ಟು ಜನಕ್ಕೆ ಕರೆಕ್ಟಾಗಿ ಹಾಕ್ಕೊಂತ ಹೋಗೋಣ ಅಂತ. ಆಮೇಲೆ ಇದು ಐದು ವರ್ಷದವರೆಗೂ ಸಹ ಅವರು ಯಾವುದೇ ಥರ ಹಣ ಹಾಕೋದು ನಿಲ್ಲಿಸಲ್ಲ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ. ಯಾವುದೇ ಕಾರಣಕ್ಕೂ ಸಹ ನಿಮ್ಮ ಖಾತೆಗೆ ಅಮೌಂಟ್ ಐದು ವರ್ಷದವರೆಗೂ ಬರ್ತಾ ಇರುತ್ತೆ, ನಿಲ್ಲಿಸಲ್ಲ. ಸೊ ಬರೋವರೆಗೂ ಎಲ್ಲರೂ ಸಹ ಪೇಷನ್ಸಿಂದ ಕಾಯಿರಿ. ಸ್ವಲ್ಪ ತಾಳ್ಮೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಎಲ್ಲರಿಗೂ ಸಹ ಟೆಕ್ನಿಕಲ್ ಇಶ್ಯೂ ಅವೆಲ್ಲ ಇದ್ದಾಗ ಒಂದೇ ಟೈಮ್ಗೆ ಜಮಾ ಮಾಡೋಕ್ಕಾಗಲ್ಲ. ಇವತ್ತು ಒಂದು ನಾಲ್ಕೈದು ಜಿಲ್ಲೆಗಳು ಇಲ್ಲ ಹತ್ತು ಜಿಲ್ಲೆಗಳಿಗೆ ಇವತ್ತು ಬಂದರೆ ಉಳ್ದಿ ಉಳ್ದಿದ್ದ ಜಿಲ್ಲೆಗಳಿಗೆ ಎರಡು ಮೂರು ದಿನ ಡಿಫ್ರೆನ್ಸ್ ಆಗ್ಬೋದು. ಒಂದಿನ ಹೆಚ್ಚು ಕಡಿಮೆ ಎಲ್ಲರಿಗೂ ಅಮೌಂಟ್ ಬರುತ್ತೆ. ಡಿಸೆಂಬರ್ ತರ್ಟಿ ಫಸ್ಟ್ ಇಲ್ಲ ಅಂದರೆ ಜಾನ್ ಫಸ್ಟಿಗೆ ಎಲ್ಲರ ಅಕೌಂಟಿಗೂ ಸಹ ಕಡ್ಡಾಯವಾಗಿ ಹದಿನಾರನೇ ಕಂತಿಂದು ಮತ್ತು ಪೆಂಡಿಂಗ್ ಇರುವಂತಹ ಕಂತಿನ ಅಮೌಂಟ್ ಏನಿದೆ ಅದು ಕಂಪಲ್ಸರಿ ಬರುತ್ತೆ. ಎಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you.